ಬರ್ಗರ್ ತಿನ್ನೋಕೆ ಹೋದ ಮಹಿಳೆಗೆ ಕಹಿ ಅನುಭವವಾಗಿದೆ. HSR ಬಳಿ ಇರುವಂತಹ KFCಯಲ್ಲಿ ನಡೆದಿರುವಂತಹ ಘಟನೆ ಅದು. Hot and spicy chicken ginger burger ಅನ್ನ ಆರ್ಡರ್ ಮಾಡಿರ್ತಾರೆ ಈಕೆ. ಕೆಟ್ಟ ವಾಸನೆ ಹಾಗೆ ಹಾಳಾದ ಮಾಂಸವನ್ನ ನೀಡಿರ್ತಾರೆ ಸಿಬ್ಬಂದಿಗಳು. ಬದಲಿ ಬರ್ಗರ್ ನೀಡುವಂತೆ ಶರಣ್ಯ ರೆಡ್ಡಿ ದುಂಬಾಲನ್ನ ಕೂಡ ಹಾಕಿದ್ದಾರೆ. ಇನ್ನು ಎರಡನೇ ಬರ್ಗರ್ನಲ್ಲಿ ಕೂಡ ಹಾಳಾದ ಮಾಂಸದ ಬಳಕೆಯನ್ನ ಮಾಡಿರ್ತಾರೆ. ಪ್ರಶ್ನೆ ಮಾಡಿದಾಗ ಇದು ಹೀಗೆ ವಾಸನೆ ಅಂತ ಸಿಬ್ಬಂದಿಗಳು ಹೇಳಿರುವಂಥದ್ದು. HSR ಬಳಿ ಇರುವಂತಹ KFCಯಲ್ಲಿ ನಡೆದಿರುವಂತಹ ಘಟನೆಯದು. ಶರಣ್ಯ ರೆಡ್ಡಿ ಎಂಬಂತಹ ಯುವತಿ ಒಂದು ಬರ್ಗರ್ ಅನ್ನು ಆರ್ಡರ್ ಮಾಡಿರ್ತಾರೆ. ಕೆಟ್ಟ ವಾಸನೆ ಹಾಗೆ ಹಾಳಾದ ಮಾಂಸವನ್ನ ಸಿಬ್ಬಂದಿಗಳು ನೀಡಿರುವಂಥದ್ದು. ಬದಲಿ ಬರ್ಗರ್ ನೀಡುವಂತೆ ಶರಣ್ಯ ರೆಡ್ಡಿ ದುಂಬಾಲು ಕೂಡ ಹಾಕಿದ್ದಾರೆ. ಎರಡನೇ ಬರ್ಗರ್ನಲ್ಲೂ ಕೂಡ ಹಾಳಾದ ಮಾಂಸದ ಬಳಕೆಯಾಗಿದೆ. ಇನ್ನು ಪ್ರಶ್ನೆ ಮಾಡಿದಾಗ ಇದು ಹೀಗೆ ವಾಸನೆ ಬರುತ್ತೆ ಅಂತ ಸಿಬ್ಬಂದಿಗಳು ಸಮಜಾಯಿಷಿ ಕೊಟ್ಟಿದ್ದಾರೆ.
ಲೈಸೆನ್ಸ್ ಏನು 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 ಹೇಳುತ್ತೆ? ಬನ್ನಿ ಇಲ್ಲ ಬನ್ನಿ, ಕೋಲ್ಡ್ ಸ್ಟೋರೇಜಲ್ಲಿ ಏನಿದೆ ತೋರಿಸಿ ಬನ್ನಿ.
ಹೊರಗಡೆ ಬನ್ನಿ
ಏನಿದು?
ಸರ್.
ಏನ್ರಿ ಇದು? ಮೋಲ್ಡ್ ರೀ, ಮೋಲ್ಡ್ ರೀ ಅದು.
ಸರ್, ಇಲ್ಲ ಸರ್, ಇದು ಹೋಗಲ್ಲ, ಇದು ಒಳಗಡೆ ಹೋಗೋದು
ಹಾ, ಹೋಗಲ್ಲ, ಅದು ಫಂಗಸ್ ಮೋಲ್ಡು.
ಇಲ್ಲ ಸರ್, ಕಲರು
ಅಲ್ಲಿ ನೋಡು, ಅಲ್ಲಿ ರಸ್ಟ್ ಹಿಡ್ದಿರೋದು ನೋಡು, ಅಲ್ಲಿ ರಸ್ಟ್ ಹಿಡ್ದಿರೋದು ನೋಡು. ಏನ್ ಸ್ಟೋರೇಜ್ ಮಾಡ್ತಿದ್ದೀರಾ?
ಅದು ನಾವು ಸ್ಟೋರೇಜ್ ರೆಡಿ ಮಾಡೋದು.
ಹಾ, ಇದು ಏನ್ ಕ್ಲೀನ್ ಆಗಿದ್ಯಾ? ಏನಿದು ಪಾನ್ ಉಗ್ದಿದಾರಾ?
ಅದು ಮ್ಯಾರಿನೇಷನ್ ವಾಟರ್ ಸರ್,
ಹಾ, ಇದು ಮ್ಯಾರಿನೇಷನ್ ವಾಟರ್. ಇದು ಮ್ಯಾರಿನೇಷನ್ ವಾಟರ?
ರೆಡಿ ಮಾಡ್ತಾ ಇರ್ತಾರೆ ಸರ್.
ಮ್ಯಾರಿನೇಷನ್ ವಾಟರ್ ಸಂಡಾಸ ಇದು.
ಅಲ್ಲ ಸರ್, ಮ್ಯಾರಿನೇಷನ್ ವಾಟರ್ ಇರುತ್ತೆ, ಮಾಡ್ತಾರೆ.
ಏಯ್, ಕಿಚನ್ ರನ್ ಮಾಡಕ್ ಬರಲ್ವಾ?
ಗೊತ್ತು ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ, ಏ ಪಾತ್ರೆ ತೊಳೆಯೋ ನೀರು ಹಂಗಿರಲ್ಲ ಗುರು.
ಗೊತ್ತು ಸರ್, ಇಲ್ಲ ಅಂತ ಇಲ್ಲ. ಇಲ್ಲ ಸರ್, ಅದು ಬ್ರೆಡಿಂಗ್ ಮಾಡ್ತಾರೆ.
ಲೇ, ನನ್ಗೇನ್ ಏನ್ F&B ಬಗ್ಗೆ ಏನು ಗೊತ್ತಿಲ್ವಾ? ಏನಿದು ಏನಿದು? ಹಾ, ಫ್ರೀಯಾಗಿ ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ಫ್ರೀಯಾಗಿ ಕೊಡ್ತಾರೆ ಯಾರು?
ಹಾ, ಎಣ್ಣೆ ಎಷ್ಟ್ ದಿನ ಆಯ್ತು ಫಿಲ್ಟರ್ ಮಾಡಿ?
ಯಾವುದು ಸರ್?
ಎಣ್ಣೆ ಎಷ್ಟ್ ದಿನ ಆಗಿದೆ ಫಿಲ್ಟರ್ ಮಾಡಿ?
ಅದು TPM ಇರುತ್ತೆ ಸರ್ ನಮಗೆ.
ತೋರ್ಸು, ರೆಕಾರ್ಡ್ ತೋರ್ಸು.
ಹಾಂ, 171 ಇರುತ್ತೆ ನಮಗೆ.
ಬುಕ್ಕಲ್ಲಿ ರೆಕಾರ್ಡ್ ಮಾಡಿರೋ ತೋರ್ಸು. ರೆಕಾರ್ಡ್ ಬರೆಯಲ್ವಾ? ಯಾಕೆ ಬರೆಯಲ್ಲ?
ಹಾಂ, ಅದು TPM morning ತಗೊಂಡಿರ್ತಾರೆ ಸರ್ ನಿಮಗೆ.
ಹಾ, ಯಾವ ತಗೊಳ್ಳೋದನ್ನ?
ಅದು ಮಾರ್ನಿಂಗ್ ತಗೊಂಡಿರ್ತಾರೆ ಚೆಕ್, ಅದು ಮಾರ್ನಿಂಗ್ ಮ್ಯಾನೇಜರ್ ತಗೊಂಡಿರ್ತಾರೆ.
See here. ಹೆಂಗ್ ಮನ್ಸ್ ಬರುತ್ತೆ ರೀ ಕೆಲಸ ಮಾಡಕ್ ಹಿಂಗ? ಫ್ರೀಯಾಗಿ ತಿಂತಾ ಇದೀನಾ? ಇಲ್ಲೇ ಪುಣ್ಯಾತ್ಮ ಬಾಯಿ ಕಡೆ ಏನೋ ತಪ್ಪು ಮಾಡಿದ್ರೆ ಬಚ್ಚಿಟ್ಕೋಬೇಕು. ರಾಜಾರೋಷವಾಗಿರಿ, ಇಲ್ಲ ಅಂದ್ರೆ ಇನ್ನೊಂದ್ ಕಡೆ ಕೆಲಸ ಸಿಗುತ್ತೆ.
ಡೋರ್ ಓಪನ್ ಮಾಡ್ರಿ. ನಿಮ್ ಫ್ರಾಂಚೈಸ್ ನಿಮ್ ಮಿಸ್ಟೇಕ್ ಅದು, ನಿಮ್ದು ಪರ್ಸನ್ ತಪ್ಪಲ್ಲ. ಯಾಕೆ ಭಯ ಪಡ್ತೀರಾ?
FSI licence ಏನ್ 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 ಹೇಳುತ್ತೆ? ಬನ್ನಿ ಇಲ್ಲ ಬನ್ನಿ, ಕೋಲ್ಡ್ ಸ್ಟೋರೇಜ್ ಅಲ್ಲಿ ಏನಿದೆ ತೋರಿಸಿ ಬನ್ನಿ.
ಹೊರಗಡೆ ಬನ್ನಿ.